ಅಮೃತ ಕಾಲ ಅಂತಿದ್ದ ಮೋದಿ ಅವರದ್ದು ಅನ್ಯಾಯ ಕಾಲ. ಈ ದಶಕವೇ ಬರ್ಬಾದ್ ದಶಕ. ಪ್ರಧಾನಿ ಮೋದಿ ವಿರುದ್ಧ MLC BK Hariprasad ವಾಗ್ದಾಳಿ ನಡೆಸಿದ್ದಾರೆ. ಅಮೃತ ಕಾಲ ಅಂತಿದ್ರು ಮೋದಿ ಅವರು, ಆದರೆ ಅನ್ಯಾಯ ಆಗ್ಬಿಟ್ಟಿದೆ, ಇದು ಅನ್ಯಾಯ ಕಾಲ ಇದು. ಈ 10 ವರ್ಷ ಇದೆ ಅಲ್ವಾ, ಒಂದು ದಶಕ ಬರ್ಬಾದ್ ಆಗ್ಬಿಡ್ತು ದೇಶ. ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ Congress MLC BK Hariprasad ವಾಗ್ದಾಳಿ ನಡೆಸಿದ್ದಾರೆ. ಕೇಂದ್ರ ಸರ್ಕಾರ ಸಾಂವಿಧಾನಿಕ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಳ್ತಿದೆ, ಅಂದರೆ IT, ED ಮತ್ತು CBI. ಪ್ರಜಾಪ್ರಭುತ್ವ ಸಂವಿಧಾನ ಉಳಿಸೋಕೆ Congress ಗೆ ವೋಟ್ ಕೊಡಬೇಕು ಜನ. ಬಿಜೆಪಿಯವರು 400 ಗೆಲ್ತಾರೋ ಅಥವಾ 420 ಗೆಲ್ತಾರೋ ಗೊತ್ತಿಲ್ಲ. ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡುವಷ್ಟು ನಾವು ಗೆಲ್ತೇವೆ, ಅಷ್ಟು ಸೀಟ್ ನಮಗೆ ಬರುತ್ತೆ. ಬೆಳಗಾವಿಯಲ್ಲಿ MLC BK Hariprasad ಗೆಲುವಿನ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
ಯಾವ ಅಮೃತ ಕಾಲ ಅಂತ ಇದ್ದರೂ ಅದು ಅನ್ಯಾಯ ಕಾಲ ಆಗಿರ್ತಕ್ಕಂಥದ್ದು. ನಾವು ಈ ಒಂದು ಅನ್ಯಾಯ ಕಾಲವನ್ನು ಬದಿಗೊತ್ತಿಸಿ ನ್ಯಾಯವಾದ ಕಾಲವನ್ನು ಒದಗಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ ಮತ್ತು ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿದ್ದೇವೆ. ಸಂಪೂರ್ಣವಾಗಿ 10 ವರ್ಷದಲ್ಲಿ ಈ ದೇಶವನ್ನು ಭಾಳಷ್ಟು ನಷ್ಟಕ್ಕೀಡು ಮಾಡಿರ್ತಕ್ಕಂಥದ್ದು. ಸಂಪೂರ್ಣ ಈ ದಶಕವೇ ಸಂಪೂರ್ಣವಾಗಿ ಬರ್ಬಾದ್ ದಶಕ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆದ್ದರಿಂದ ಇದರಿಂದ ಪಾರಾಗಲು ತಾವೆಲ್ಲರೂ ಸಹ ತಮ್ಮ ಮೂಲಕ ಕರ್ನಾಟಕ ಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೇನೆ. Congress ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟು ಯಾವ ಅನ್ಯಾಯ ಕಾಲವನ್ನು ನಾವು ಎದುರಿಸ್ತಾ ಇದ್ದೀವಿ, ಅದರಲ್ಲೂ ಸಹ ಸಂವಿಧಾನಿಕ ಸಂಸ್ಥೆಗಳನ್ನು, ಅದು ED ಇರ್ಬೋದು, CBI ಇರ್ಬೋದು, IT ಇರ್ಬೋದು, ಎಲೆಕ್ಷನ್ ಕಮಿಷನ್ ಇರ್ಬೋದು, ಎಲ್ಲವನ್ನೂ ಸಹ ದುರುಪಯೋಗ ಪಡಿಸ್ಕೊಂಡು ವಿರೋಧ ಪಕ್ಷದ ನಾಯಕರನ್ನ ಜೈಲಿಗೆ ಕಳಿಸಿ ಚುನಾವಣೆ ಮಾಡ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಸಂವಿಧಾನ ಬದಲಾವಣೆ ಆದಾಗ ಸ್ವತಂತ್ರವಾಗಿರ್ತಕ್ಕಂಥವ್ರು ನಾವೆಲ್ಲರೂ ಸಹ ಗುಲಾಮರಾಗಿರ್ಬೇಕಾಗತ್ತೆ. ಮತ್ತು ಏನು ಮೀಸಲಾತಿ ಅಂತ ಹೇಳಿ ಜನಸಾಮಾನ್ಯರಿಗೆ ನಾವು ಸಮಾನತೆ ತರಬೇಕು ಅಂತೇಳಿ ಎಲ್ಲರಿಗೂ ಸಮಪಾಲು ಸಮಬಾಳು ಅನ್ನೋದನ್ನು ಹೇಳಿದ್ವಿ. ಅದನ್ನು ಮುಗಿಸ್ಲಿಕ್ಕೆ ನಿರಂತರವಾಗಿ ಪ್ರಯತ್ನ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯವರು ಮಾಡಿದ್ದಾರೆ. ಆದ್ದರಿಂದ ಈ ಒಂದು ನ್ಯಾಯಕಾಲ ಬರಬೇಕಾದ್ರೆ ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಜಾತ್ಯತೀತ ತತ್ವ ಉಳಿಬೇಕು. ಮತ್ತೆ ಪುನಃ 2029ರಲ್ಲಿ ಚುನಾವಣೆ ಮತ್ತೊಂದು ಬಾರಿ ಬರಬೇಕು ಅನ್ನೋದಿದ್ರೆ ನಾವು ಈ ಬಾರಿ ಭಾರತೀಯ ಜನತಾ ಪಾರ್ಟಿನ ಸೋಲಿಸೋದು ಬಹಳ ಮುಖ್ಯವಾಗಿದೆ. ಆದ್ದರಿಂದ ಎಲ್ಲರೂ ಸಹ ಸೇರಿಸಿ ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ಮತ್ತು ಜಾತ್ಯತೀತ ತತ್ವವನ್ನು ಏನು ನಮ್ಮ ಸ್ವತಂತ್ರ ಹೋರಾಟದ ಪೂರ್ವಜರು, ನಮ್ಮ ಪೂರ್ವಜರು ಸ್ವತಂತ್ರ ಹೋರಾಟದ ಆಶಯಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿದ್ರು, ಅದನ್ನು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ.